Hi, welcome back to YouTube channel Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ಇವತ್ತೊಂದು ಸಿಂಪಲ್ಲಾಗಿ ರೊಟ್ಟಿ ಚಪಾತಿಗೆ ಕ್ಯಾಪ್ಸಿಕಮ್ ಪದಾರ್ಥ ಅಥವಾ ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ರೊಟ್ಟಿಗೆ, ಚಪಾತಿಗೆ, ಅಕ್ಕಿ ರೊಟ್ಟಿಗೆ ಅಲ್ಲಿ ಯಾವುದೇ ಇದಕ್ಕಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಬೇಳೆ ಹಾಕಿಬಿಟ್ಟು ನಾನು ಕ್ಯಾಪ್ಸಿಕಮ್ ಪದಾರ್ಥ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾನು ದಪ್ಪ ಮೆಣಸಿನ್ಕಾಯಿ ಪದಾರ್ಥ ಸಿಂಪಲ್ಲಾಗಿ ರೊಟ್ಟಿಗೆ ಚಪಾತಿಗೆ ಯಾವ ಥರ ಮಾಡ್ತೀವಿ ಅಂಥೇಳಿ ನೋಡಿ. ಇಲ್ಲಿ ಈ ಥರ ದಪ್ಪ ಮೆಣಸಿನ್ಕಾಯಿನ ಒಂದೆರಡು ಕಟ್ ಮಾಡಿ ಇಟ್ಟಿದ್ದೇನೆ. ನಾವು ಈರುಳ್ಳಿ ಎಲ್ಲ ಕಟ್ ಮಾಡ್ಕೋತೀವಿ ನೋಡಿ, ಆ ಥರ ಕಟ್ ಮಾಡಿದ್ದೇನೆ ನೋಡಿ. ಇದಕ್ಕೆ ಸ್ವಲ್ಪ ನಾವು ಎಣ್ಣೆನ ಹಾಕಬೇಕಾಗುತ್ತೆ. ಇದನ್ನು ಒಂದು ಸ್ವಲ್ಪ ಒಂದು ಆರರಿಂದ ಏಳು ನಿಮಿಷ ಫ್ರೈ ಮಾಡಬೇಕು ನೋಡಿ. ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನಾನು. ಇದನ್ನು ಒಂದು ಆರರಿಂದ ಏಳು ನಿಮಿಷಗಳ ಕಾಲ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆವಾಗ ಸ್ವಲ್ಪ ಇದು ಫ್ರೈ ಆದಮೇಲೆ ಕಮ್ಮಿ ಆಗುತ್ತೆ ನಮಗೆ. ನೋಡಿ, ಒಂದು ಇಷ್ಟು ಫ್ರೈ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ. ಈಗ ಇದನ್ನು ನಾನು ಒಂದು ಪ್ಲೇಟಿಗೆ ತಕ್ಕೊಂಡ್ಬಿಡ್ತೇನೆ, ಇದನ್ನು ಎತ್ತಿಟ್ಕೊಂಡ್ಬಿಡ್ತೇನೆ. ಇದೇ ಬಾಣಲಿನ ಮತ್ತೆ ನಾನು ಗ್ಯಾಸ್ ಮೇಲೆ ಇಟ್ಕೋತೇನೆ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಮತ್ತೆ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಎಣ್ಣೆ ಕೂಡ ಕಾದಿದ್ದೆ. ಇಲ್ಲಿ ಕರಿಬೇವು ಸೊಪ್ಪನ್ನು ಹಾಕ್ತೇನೆ. ಇದಕ್ಕೆ ಸಾಸಿವೆ, ಜೀರಿಗೆ ಜೀರಿಗೆ ಏನು ಹಾಕೋದು ಬೇಡ ಫ್ರೆಂಡ್ಸ. ಇಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದು ಕೂಡ ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಇದು ದಪ್ಪ ಮೆಣಸಿನಕಾಯಿ ಪದಾರ್ಥ ರೊಟ್ಟಿ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೇನೆ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇದು ಈಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ ನಮಗೆ ಈರುಳ್ಳಿ. ನೋಡಿ, ಒಂದಿಷ್ಟು ಫ್ರೈ ಆಗಿದೆ. ಇದಕ್ಕೆ ಈಗಲೇ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ, ಬೇಗನೆ ಫ್ರೈ ಆಗುತ್ತೆ ಅನ್ನೋದಕ್ಕೋಸ್ಕರ ನೋಡಿ. ಈಗ ಇದಕ್ಕೆ ಉಪ್ಪೆಲ್ಲ ಮಿಕ್ಸ್ ಆದಮೇಲೆ ಒಂದು ಟೊಮೆಟೊನ ಕಟ್ ಮಾಡಿಟ್ಟಿದ್ದೆ ಸಣ್ಣದಾಗಿ, ಅದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದು ಫ್ರೈ ಆಗಬೇಕು ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ. ನೋಡಿ, ಒಂದಿಷ್ಟು ಫ್ರೈ ಆಗಿದೆ ಅಲ್ಲ. ಇದಕ್ಕೆ ನಾನೀಗ ನೋಡಿ, ಇದಕ್ಕೆ ಈಗ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಚಿಲ್ಲಿ ಪೌಡರ್ ನೀವು ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದರೆ ಮಸಾಲೆ ಖಾರ ಇದ್ದರೆ ಹಾಕೊಳ್ಳಿ. ನಾವು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ನಿಮಗೆ ಗೊತ್ತೇ ಇದೆ, ಆ ಮಸಾಲೆ ಖಾರನ ಹಾಕಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ಲ ಕಲರ್. ಈಗ ಮಸಾಲೆ ಖಾರ ಇಲ್ಲ ಅನ್ನೋರು ನೀವು ಚಿಲ್ಲಿ ಪೌಡರು, ಗರಂ ಮಸಾಲೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದಕ್ಕೆ ಈಗ ನಾನು ಇಲ್ಲಿ ನೋಡಿ ಒಂದು ಗಂಟೆಗಳ ಕಾಲ ತೊಗರಿಬೇಳೆನ ನೆನೆ ಇಟ್ಟಿದ್ದೆ. ಈಗ ಇದನ್ನು ತೊಳೆದು ಇದರೊಳಗಡೆ ಹಾಕೊಂಡ್ಬಿಡ್ತೇನೆ ಎಲ್ಲ ನಾನು. ನೋಡಿ ಇಲ್ಲಿ ತೊಳೆದು ತೊಗೊಂಬಂದೆ. ಈಗ ತೊಗರಿಬೇಳೆನ ಎಲ್ಲವನ್ನು ಇದಕ್ಕೆ ಸೇರಿಸ್ಕೊತೀನಿ. ಈಗ ನೋಡಿ ಇದನ್ನೀಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ಇದು ಈಗ ಉಪಕಾರ ಹೊಂದುವಷ್ಟು ಎಲ್ಲ ಮಿಕ್ಸ್ ಆಗುವವರೆಗೂ ನಾವು ಈ ಥರ ಮಿಕ್ಸ್ ಮಾಡಬೇಕಾಗುತ್ತೆ. ಇದು ಬೇಳೆ ಪಲ್ಯ ಕೂಡ ಹೀಗೇನು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ಇದಕ್ಕೆ ಒಂದು ಸಣ್ಣ ಗ್ಲಾಸಿಂದ ಒಂದು ಗ್ಲಾಸ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಯಾಕಂದರೆ ಬೇಳೆ ನಮಗೆ ಇಲ್ಲಿ ಚೆನ್ನಾಗಿ ಬೇಯಬೇಕು, ಇಲ್ಲಾಂದರೆ ಪದಾರ್ಥ ಸರಿಯಾಗಲ್ಲ. ಈಗ ಇದು ನೀರೆಲ್ಲ ಹೋಗುವವರೆಗೆ ನಾನು ಇದನ್ನು ಬೇಯಿಸ್ಕೋತೇನೆ. ಈಗ ಉಪ್ಪು ಅವಾಗಲೇ ಹಾಕಿದ್ದೇನೆ. ಈಗ ಹಾಗೆ ಇದನ್ನು ನೀರೆಲ್ಲ ಹೋಗೋವರೆಗೂ ಬೇಳೆನ ಬೇಯಿಸ್ಕೊತೇನೆ. ನೋಡಿ ಈಗ ಕರೆಕ್ಟಾಗಿ ಇದು ಬೆಂದಿದೆ ಎಲ್ಲ. ಇದಕ್ಕೆ ನೋಡಿ ಈಗ ನಾನು ಫ್ರೈ ಮಾಡಿಟ್ಟಿರುವಂಥ ಕ್ಯಾಪ್ಸಿಕಮನ್ನು ಎಲ್ಲವನ್ನು ಸೇರಿಸ್ತಾ ಇದ್ದೀನಿ. ಇದು ಕ್ಯಾಪ್ಸಿಕಮ್ಮ ಖಾರ ಇರೋದಿಲ್ಲ ಅಂಥೇಳಿ ನಾನು ಚಿಲ್ಲಿ ಪೌಡರ್ನ ಉಪಯೋಗಿಸಿದ್ದೇನೆ. ನೀವು ಕೂಡ ಖಾರ ಇಲ್ಲಾಂದರೆ ಹಾಕ್ಕೊಳ್ಳಿ, ಖಾರ ಇದ್ದರೆ ನೋಡ್ಕೊಂಡು ಚಿಲ್ಲಿ ಪೌಡರ್ನ ಉಪಯೋಗಿಸ್ಕೊಳ್ಳಿ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಈಗ ಒಂದು ಸತಿ ನಾನು ಮಿಕ್ಸ್ ಮಾಡಿಬಿಡ್ತೇನೆ. ಸ್ವಲ್ಪ ನೀರಿತ್ತಲ್ಲ ನೋಡಿ ಈಗ ಇದರಲ್ಲಿ ಈಗ ಇಷ್ಟರಲ್ಲೇ ಕ್ಯಾಪ್ಸಿಕಮ್ ಬೇಯುತ್ತೆ. ನಾವು ಫ್ರೈ ಮಾಡಿರೋದ್ರಿಂದ ತುಂಬ ಬೇಯಿಸುವಂಥ ಅವಶ್ಯಕತೆ ಇರಲ್ಲ. ಎರಡರಿಂದ ಮೂರು ನಿಮಿಷ ಬೆಂದರೆ ಸಾಕು. ನೋಡಿ ಈಗ ತುಂಬ ಚೆನ್ನಾಗಿ ಇಲ್ಲಿ ರೆಡಿ ಆಯಿತು ಪಲ್ಯ ನಮಗೆ ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗೆ, ಚಪಾತಿಗೆ, ಅಕ್ಕಿ ರೊಟ್ಟಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕಿ ತೋರಿಸ್ತಾ ಇದ್ದೀನಿ ಲಾಸ್ಟಲ್ಲಿ. ನೋಡಿ ಈಗ ರೆಡಿಯಾಗಿದೆ. ಇದು ಮೆತ್ತಗ ಪದಾರ್ಥ, ಉದುರ ಜಾಸ್ತಿ ಉದುರು ಏನು ಮಾಡ್ಲಿಕ್ಕೆ ಹೋಗಬೇಡಿ, ಉದುರು ಮಾಡಿದರೆ ಚೆನ್ನಾಗಿರಲ್ಲ. ಈಗ ರೆಡಿಯಾಗಿದೆ, ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ ಮೆಣಸಿನ್ಕಾಯ್ದು ಪದಾರ್ಥ ಚ ಎಷ್ಟು ಚೆನ್ನಾಗಿ ಬಂದಿದೆ. ರೊಟ್ಟಿ ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಇದು ದಪ್ಪ ಮೆಣಸಿನ್ಕಾಯ್ದು ಅಂದರೆ ಕ್ಯಾಪ್ಸಿಕಮ್ದು, ನೀವು ಒಮ್ಮೆ ಟ್ರೈ.